ಗರುಡ ಮಾಲ್ ಹದಿನೆಂಟನೇ ವಾರ್ಷಿಕೋತ್ಸವ ಹಿನ್ನೆಲೆ ಬೃಹತ್ ಪುಸ್ತಕ ಮೇಳ. ಕನ್ನಡ ಮತ್ತು ವಿವಿಧ ಭಾಷೆಗಳ ಇಪ್ಪತ್ತು ಸಾವಿರ ಪುಸ್ತಕಗಳ ಎರಡು ದಿನಗಳ ಪ್ರದರ್ಶನ ಮಾರಾಟ ಮೇಳ. ಈ ಮೇಳವನ್ನು ಉದ್ಘಾಟಿಸಿದ್ದಾರೆ ಬಿಗ್ ಬಾಸ್ ಖ್ಯಾತಿಯ ಸಂಗೀತ ಶೃಂಗೇರಿ. ಈ ಮೇಳದಲ್ಲಿ ಜ್ಞಾನವೃದ್ಧಿ ಜೊತೆ ಸಂವಾದ ಕಾರ್ಯಕ್ರಮ, ಸಂಗೀತ ಸೇರಿ ಇತರ ಕಾರ್ಯಕ್ರಮ ಆಯೋಜನೆ. ಓದಿಗೆ ಪ್ರಾಮುಖ್ಯ ತಿಳಿಸುವ ದೃಷ್ಟಿಯಿಂದ ಮಾಡಲಾಗಿದೆ ಈ ಬೃಹತ್ ಮೇಳ. ಮೊದಲ ದಿನವೇ ಭರ್ಜರಿ ರೆಸ್ಪಾನ್ಸ್. ಕಾಮಿಕ್ಸ್ ಇತಿಹಾಸ, ಥ್ರಿಲ್ಲರ್ ಸೇರಿ ಹಲವು ಪುಸ್ತಕಗಳು ಈ ಮೇಳದಲ್ಲಿ. ನಿಮಗೆ ಯಾವ ರೀತಿ ಪುಸ್ತಕ ಬೇಕು ಆ ಪುಸ್ತಕ ಹುಡುಕಿ ಕೊಡಲು ಇದ್ದಾರೆ ಸಿಬ್ಬಂದಿ.
ರೆಡಿಯಾ? ಕೇಳ್ತೀರಾ? ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸಂಗೀತ ಶೃಂಗೇರಿ. ಗರುಡ ಮಾಲ್ ಹದಿನೆಂಟನೇ ವರ್ಷ ಆನಿವರ್ಸರಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಸೊ ಕಂಗ್ರ್ಯಾಚುಲೇಷನ್ಸ್, ಇನ್ನೂ ಒಳ್ಳೆದಾಗಲಿ, ಇನ್ನೂ ಸುಮಾರಷ್ಟು ವರ್ಷ ಹೇಗೆ ಸೆಲೆಬ್ರೇಟ್ ಮಾಡ್ತಾನೆ ಇರಿ.
ಸೊ
ಕನ್ನಡದಲ್ಲೇ ಮಾತಾಡಿ.
ಸೊ ಇದು ಹದಿನಾರು ಮತ್ತು ಹದಿನೇಳನೇ ಹದಿನೇಳನೇ ತಾರೀಕಿಗೆ ಲಿಟ್ರೇಚರ್ ಫೆಸ್ಟಿವಲ್ ಅಂತ ಮಾಡ್ತಿದ್ದೇವೆ. ಸೊ ಇಪ್ಪತ್ತು ಸಾವಿರ ಪ್ಲಸ್ ಬುಕ್ಸನ್ನು ಡಿಸ್ಪ್ಲೇಗೆ ಇಟ್ಟು, ಪ್ಲಸ್ ಇಲ್ಲಿ ಸೆಷನ್ಸ್ ಪ್ರಕಾರ ಆಥರ್ ಟಾಕ್ಸ್ ಮತ್ತು story telling, book reading, multiple things ಆಗ್ತದೆ. ಸೊ ಎಲ್ಲರೂ ಬಂದು ವೀಕ್ಷಿಸಿ and witness the book festival, literature festival ಅಂತ ಹೇಳ್ತೀವಿ. ಈ ಟೈಮಲ್ಲಿ ಅಂದರೆ this is use something useful for everybody and there are book lovers that we see.
ಯಾಕೆ ಈ ಈ ಸಮಯದಲ್ಲಿ ಯಾಕೆ?
ಈ ಸಮಯದಲ್ಲಿ ಅಂದರೆ ಪರ್ಟಿಕ್ಯುಲರ್ ರೀಸನ್ ಏನೂ ಇಲ್ಲ. ಅಂದರೆ ಯೂಶ್ವಲ್ ಆಗಿ ನಾವು ಲಿಟ್ರೇಚರ್ ಫೆಸ್ಟಿವಲ್ ಅಂತ ಮಾಡ್ತೀವಿ ಆ್ಯಂಡ್ ಇದನ್ನು ಬಂದು ಜನಗಳಿಗೆ ಇಲ್ಲಿ ಬಂದು ವೀಕ್ಷಿಸಿ ಆ್ಯಂಡ್ ಎಲ್ಲರೂ ಬುಕ್ ಬುಕ್ಕನ್ನು ಪ್ರೀತಿಸ್ಲಿ. ಅಂದರೆ ಅದ್ರ ಬಗ್ಗೆ ತಿಳ್ಕೊಳ್ಳೋದು ಆ್ಯಂಡ್ ಕಲ್ತ್ಕೊಳ್ಳೋದು ತುಂಬ ರೀತಿಗಳಿದ್ದಾವೆ, ತುಂಬ ರೀಸನ್ಸು ಇದ್ದಾವೆ. ಇದು ಆಲ್ಮೋಸ್ಟ್ ಮೂರ್ ಮೂರನೇ I think ಮೂರನೇ ಸಲ ಇದು ಮಾಡ್ತಿರೋದು ಲಿಟ್ರೇಚರ್ ಫೆಸ್ಟ್ ಅಂತ. ಬುಕ್ ಫೆಸ್ಟ್ ಅಂತಲೂ ಮುಂಚೆನೂ ಮಾಡಿದ್ದೀವಿ. So this is something useful for, ಅಂದರೆ ಎಲ್ಲಿ ಜನಗಳಿಗೆ ಯೂಸ್ಫುಲ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮಾಧುರಿ, thank you.